ಸಾಂಸ್ಕೃತಿಕ ಮತ್ತು ಕಲೆ ಎಷ್ಟು ಪ್ರಬಲವಾಗಿರುವಂಥ ಒಂದು ಕ್ಷೇತ್ರ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಆದರೆ ಅದಕ್ಕೆ ಅದರ ಮಹತ್ವ ಮತ್ತು ಅದರ ಶಕ್ತಿಯನ್ನು ಇನ್ನೂ ಬಹಳ ಪ್ರಬಲವಾಗಿ ಸಮಾಜದಲ್ಲಿ ಅಳವಡಿಸ್ಕೊಳ್ಳುವಂಥದ್ದಾಗಬೇಕು. ಹೆಚ್ಚಿನ ಅರ್ಥ ಮತ್ತು ಸ್ಪಷ್ಟತೆ ಬೇಕು ಅಂದರೆ ಕಲೆಗೆ ಆ ಶಕ್ತಿ ಇದೆ, ಕಲಾವಿದರಿಗೆ ಆ ಶಕ್ತಿ ಇದೆ, ಸಾಹಿತ್ಯಕ್ಕೆ ಆ ಶಕ್ತಿ ಇದೆ. ಹಾಗಾಗಿ ಇಂಥ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ಬಲವಾಗಿ ನಂಬಿರುವಂಥ ಒಂದು ಕ್ಷೇತ್ರ. ಈ ದಿಕ್ಕಿನಲ್ಲಿ ಸಾಂಸ್ಕೃತಿಕ ಕ್ರಾಂತಿ, ಸಾಂಸ್ಕೃತಿಕ ಆದ್ಯತೆ ಒತ್ತನ್ನು ಕೊಡಲಿಕ್ಕೆ ಪಣತೊಟ್ಟು ಕೆಲಸ ಮಾಡ್ತಿರುವಂಥದ್ದಿದೆ. ಹಾಗಾಗಿ ಈ ದಿಕ್ಕಿನಲ್ಲಿ ಏನೊಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ ನವೆಂಬರ್ ಒಂದನೇ ತಾರೀಕು ಮಾಸದ ಮಾಧುರ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಆಗುವಂಥದ್ದಾಗುತ್ತೆ. ಈಗ ನೂರರ ಸಂಭ್ರಮ ಮಾಡಲಿಕ್ಕೆ ಎಲ್ಲ ಸಜ್ಜಾಗಿರೋದಕ್ಕೆ ಇವತ್ತು ಏನೋ ಒಂದು ಲೋಗೋ ಬಿಡುಗಡೆ ಮಾಡುವಂಥದ್ದಾಗಿದೆ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಲೋಗೋ. ಹನ್ನೊಂದು ವರ್ಷಕ್ಕಿಂತ ಹೆಚ್ಚಿನ ಕಾಲ ನಡ್ಸ್ಕೊಂಡು ಬರಬೇಕು ಅಂದರೆ ಸುಲಭ ಅಲ್ಲ. ಪ್ರತಿ ಮಾಸ ನಡೆಸ್ಕೊಂಡು ಬಹಳ ಈ ನಮ್ಮ ರಾಜ್ಯದ ಹೆಸರುವಾಸಿಯಾದಂಥ ತಂಡಗಳು, ಕಲಾವಿದರನ್ನು ಕರೆಸ್ಕೊಂಡು ಇದೇ ಸ್ಥಳದಲ್ಲಿ ನಡೀತಿರುವಂಥದ್ದಿದೆ. ಏನೊಂದು ಈ ಕಾರ್ಯಕ್ರಮದಲ್ಲಿ ಕಲೆ, ನೃತ್ಯ, ಸಾಹಿತ್ಯ ಎಲ್ಲ ಕ್ಷೇತ್ರಕ್ಕೂ ಸಂಸ್ಕೃತಿಯ ಸಂಬಂಧಪಟ್ಟಂಥ ಎಲ್ಲ ರೀತಿಯಾದಂಥ ಆಯಾಮಗಳು, ಲಲಿತ ಕಲೆಯಿಂದ ಹಿಡಿದು ಪ್ರತಿಯೊಂದಕ್ಕೂ ಹೆಚ್ಚು ಒತ್ತು ಕೊಡುವಂಥದ್ದಾಗಿದೆ. ಇದನ್ನು ಉದ್ಘಾಟನೆಯನ್ನು ಅಂದು ಎರಡು ಸಾವಿರದ ಹದಿನಾಲ್ಕರು ನವೆಂಬರ್ ಒಂದನೇ ತಾರೀಕು ಉದ್ಘಾಟನೆ ಮಾಡಿದಂಥವರು ಮಾಸ್ಟರ್ ಈರಣ್ಣಯ್ಯನವರು. ನಾಟಕ ಕ್ಷೇತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಇವತ್ತು ನಾಟಕ ರಂಗಕ್ಕೆ ಇಷ್ಟು ದೊಡ್ಡ ಶಕ್ತಿಯನ್ನು ಕೊಟ್ಟಂಥ ವ್ಯಕ್ತಿನೇ ನಮ್ಮ ಮನೆ ಮನೆ ಇವತ್ತಿಗೂ ಅವರು ದಿವಂಗತರಾಗಿದ್ದರು, ಇವತ್ತಿಗೂ ಎಂದೆಂದೂ ಅವಿಸ್ಮರಣೀಯವಾದಂಥ ವ್ಯಕ್ತಿಯೇ ನಮ್ಮ ಮಾಸ್ಟರ್ ಈರಣ್ಣಯ್ಯನವರು. ಅವರು ಇದನ್ನು ಉದ್ಘಾಟನೆ ಮಾಡುವಂಥದ್ದಾಗಿದೆ. ಹಾಗಾಗಿ ಇವತ್ತು ಈ ವಿಚಾರದಲ್ಲಿ ಇನ್ನೂ ಪ್ರಬಲವಾಗಿ ನಾವು ಬಹಳ ನಂಬಿರುವಂಥ ಈ ಕ್ಷೇತ್ರವನ್ನು ಸಂಭ್ರಮವನ್ನು ಆಚರಿಸಬೇಕು. ಏನು ನೂರರ ಸಂಭ್ರಮ ಬಹಳ ಅರ್ಥಪೂರ್ಣವಾಗಿರಬೇಕು ಅನ್ನುವಂಥ ಈ ದಿಕ್ಕಿನಲ್ಲಿ ಸಾಕಷ್ಟು ತಯಾರಿಯನ್ನು ಈಗಾಗಲೇ ನಮ್ಮೆಲ್ಲ ಈ ಜಗನ್ನಾಥ ಬಳಗದವರು ಸಾಕಷ್ಟು ತಯಾರಿಯನ್ನು ಮಾಡಿದ್ದಾರೆ. ಈ ದಿಕ್ಕಿನಲ್ಲಿ ಒಂದಿಷ್ಟು ಮುಖ್ಯ ಅಂಶಗಳನ್ನು ತಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನೊಂದು ಬಿ ಜೆ ಪಿ ವೈಚಾರಿಕ ವೈಚಾರಿಕತೆಯಲ್ಲಿ ಕಲೆ ಮತ್ತು ಸಾಹಿತ್ಯವೆಂದರೆ ಕೇವಲ ಮನೋರಂಜನೆ ಅಥವಾ ಔಪಚಾರಿಕ ವಿಷಯವಲ್ಲ, ಅದು ಸಮಾಜಮುಖಿ ವ್ಯಕ್ತಿತ್ವ ನಿರ್ಮಾಣ ಮತ್ತು ರಾಷ್ಟ್ರೀಯತೆ ನಿರ್ಮಾಣ ಮಾಡುವಂಥ ಒಂದು ಕಲೆಯಾಗಿರುತ್ತೆ, ಒಂದು ಕ್ಷೇತ್ರವಾಗಿರುತ್ತೆ. ಈ ದಿಕ್ಕಿನಲ್ಲಿ ನಮ್ಮ ಪಂಡಿತ್ ದೀನ್ ದಯಾಳ್ ಅವರು ಸಹ ಕಲೆ ಮತ್ತು ಸಂಸ್ಕೃತಿಯನ್ನು ಎಲ್ಲರಿಗೂ ತಿಳಿಸೋ ಮೂಲಕ ನಮ್ಮೆಲ್ಲ ಕಾರ್ಯಕರ್ತರ ಮನಸ್ಸನ್ನು ಸಹ ಅರಳಿಸಿರುವಂಥದ್ದಿದೆ. ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮೊದಲನೇ ಅಧ್ಯಕ್ಷರಾಗಿ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ಏನೊಂದು ಕವಿಯ ಮನಸ್ಸು, ಕವಿಯ ಹೃದಯದಿಂದ ಸಾಹಿತ್ಯದ ಭಾಷಣದ ಮೂಲಕ ಎಲ್ಲರ ಮನದಲ್ಲಿ ಶಾಶ್ವತವಾಗಿ ಉಳಿದಿರುವಂಥ ಅಟಲ್ ಬಿಹಾರಿ ವಾಜಪೇಯಿ ಅವರಾಗಿರಲಿ, ಇವತ್ತು ಒಂದು ಸಾಹಿತ್ಯದ ಮೂಲಕ ಹೇಗೆ ಜನರಿಗೆ ಮನಸ್ಸನ್ನು ಗೆಲ್ಬೋದು ಅಥವಾ ಇಡೀ ಸಮಾಜನ ರಾಷ್ಟ್ರೀಯತೆ, ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗಿಸ್ಲಿಕ್ಕೆ ಸಾಧ್ಯವಿದೆ, ಎಲ್ಲರ ಭಾವನೆಗಳನ್ನು ಒಂದಾಗಿಸ್ಲಿಕ್ಕೆ, ವಿವಿಧತೆಯಲ್ಲಿ ಏಕತೆಯನ್ನು ತರಬೇಕು ಅಂದರೆ ಅದು ಕಲೆ ಮತ್ತು ಸಂಸ್ಕೃತಿಗೆ ಮಾತ್ರ ಸಾಧ್ಯವಾಗಿರುತ್ತೆ. ಹಾಗಾಗಿ ಇಷ್ಟೊಂದು ದೊಡ್ಡ ಶಕ್ತಿ ಇರೋದನ್ನು ಇನ್ನೂ ದೊಡ್ಡ ಶಕ್ತಿಯಾಗಿ ಹೇಳಬೇಕು, ಬೆಳೆಸಬೇಕು, ಬಳಕೆ ಆಗಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಇವತ್ತಿನ ಎಲ್ಲ ಈ ಪ್ರಯತ್ನಗಳಾಗಿದೆ. ಹಾಗಾಗಿ ಈ ಸಂಭ್ರಮವನ್ನು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವೇನು ಬಲವಾಗಿ ನಂಬಿದ್ದೀವೋ ಈ ದಿಕ್ಕಿನಲ್ಲಿ ಎಲ್ಲ ರೀತಿಯಾದಂಥ ತಯಾರಿಯನ್ನು ಮಾಡಿ ಈ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನಮ್ಮ ತೆಲುಗು ವಿಜ್ಞಾನ ಸಮಿತಿಯ ಒಂದು ಆವರಣದಲ್ಲಿ, ಸಭಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥದ್ದಾಗಿದೆ. ಶೋಭಾಯಾತ್ರೆಯ ಮೂಲಕ ಇಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಗನ್ನಾಥ ಭವನದ ಈ ಕಚೇರಿಯಿಂದ ಪ್ರಾರಂಭವನ್ನು ಮಾಡಿ ಒಂಬತ್ತುವರೆಗೆ ರಾಜ್ಯದ ನಾನಾ ತಂಡಗಳು ಇದರಲ್ಲಿ ಭಾಗವಹಿಸುವಂಥದ್ದಾಗುತ್ತೆ. ಈ ಪ್ರದರ್ಶನದಲ್ಲಿ ಮತ್ತು ಶೋಭಾಯಾತ್ರೆಯಲ್ಲಿ ಪ್ರಾರಂಭವನ್ನು ಮಾಡಿ ತೆಲುಗು ವಿಜ್ಞಾನ ಸಮಿತಿಯಲ್ಲಿ ತಲುಪಿ ಹತ್ತುವರೆ ಗಂಟೆಗೆ ಏನೊಂದು ಎಕ್ಸಿಬಿಷನ್ ಪ್ರದರ್ಶನ ಕಾರ್ಯಕ್ರಮ ಆಗುವಂಥದ್ದಿದೆ. ಯಾವ ರೀತಿ ನೂರರ ಈ ಸಂಭ್ರಮವನ್ನು ನಡೆದು ಬಂದಂಥ ಈ ಕಾರ್ಯಕ್ರಮವನ್ನು ಅಲ್ಲಿ ಎಕ್ಸಿಬಿಟ್ ಮಾಡುವಂಥದ್ದಾಗುತ್ತೆ, ಪ್ರದರ್ಶನ ಮಾಡುವಂಥದ್ದಾಗುತ್ತೆ. ತದನಂತರ ಹನ್ನೊಂದು ಗಂಟೆಗೆ ವೇದಿಕೆಯ ಕಾರ್ಯಕ್ರಮ ಇರುತ್ತೆ. ವೇದಿಕೆಯ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು by vijayendra ಅವರು, ಎಲ್ಲ ಕೇಂದ್ರ ಸಚಿವರು, ಇನ್ನಿತರ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದಾಗುತ್ತೆ.